ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyshree chanabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಒಬ್ಬ ಮನುಷ್ಯ ಆರೋಗ್ಯವಾಗಿ 100 ವರ್ಷ ಬದುಕಲಿಕ್ಕೆ ಉಸಿರು ಬಹಳ ಮುಖ್ಯ. ಆ ಉಸಿರು, ಆರೋಗ್ಯಕರವಾಗಿರುವ ಉಸಿರು ಹೇಗಿರ್ತದೆ, 100 ವರ್ಷ ಬದುಕಲಿಕ್ಕೆ, ಆರೋಗ್ಯವಾಗಿ ಬದುಕಲಿಕ್ಕೆ ನಮ್ಮ ಉಸಿರು ಹೇಗಿರಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಆತ್ಮೀಯರೇ, ಉಸಿರು ನಿಧಾನವಾಗಿರಬೇಕು ಮೊದಲನೇದು. ಉಸಿರು ದೀರ್ಘವಾಗಿರಬೇಕು ಎರಡನೇದು. ಉಸಿರು ಶಬ್ದರಹಿತವಾಗಿರಬೇಕು ಮೂರನೇದು. ಉಸಿರು ಆಳವಾಗಿರಬೇಕು ನಾಲ್ಕನೇದು. ಈ ನಾಲ್ಕು ಕ್ವಾಲಿಟಿಗಳು ಉಸಿರಿನಲ್ಲಿ ಇದ್ದರೆ ಆ ಮನುಷ್ಯನಿಗೆ ಯಾವ ರೋಗಗಳು ಬರೋದಿಲ್ಲ. ಉಸಿರು ದೇಹದ ಪ್ರಮುಖ ಆಹಾರ. ಭಾಳ ಜನ ನಾವು ಆಹಾರ ಸೇವನೆ ಮಾಡಿದ್ರೆ ಮಾತ್ರ ಶಕ್ತಿ ಬರುತ್ತೆ, ನೀರು ಕುಡಿದ್ರೆ ಶಕ್ತಿ ಬರುತ್ತೆ, ಮುಖ್ಯವಾಗಿ ಊಟ ಇಲ್ಲದೆ ಶಕ್ತಿನೇ ಇಲ್ಲ, ನಮಗೆ ಶಕ್ತಿ ಬರ್ತಾ ಇರೋದು ಊಟದಿಂದ, ಆಹಾರದಿಂದ ಅಂತ ತಿಳ್ಕೊಂಡಿದ್ದಾರೆ. ಅದು ಸತ್ಯನೇ. ಆದರೆ ಆಹಾರದಿಂದ ಶಕ್ತಿ ಬಿಡುಗಡೆ ಆಗಬೇಕು, ಆಹಾರ ಶಕ್ತಿಯಾಗಿ ಪರಿವರ್ತನೆ ಆಗಬೇಕು, ನೀರು ಜೀವಶಕ್ತಿಯಾಗಿ ಪರಿವರ್ತನೆ ಆಗಬೇಕು. ಆಹಾರ ತಿಂದಾಗ ಆ ಆಹಾರ ವಿಟಮಿನ್ ಆಗಬೇಕು, ಪ್ರೋಟೀನ್ ಆಗಬೇಕು, ಮಿನರಲ್ಸ್ ಆಗಬೇಕು, ಆಮೇಲೆ ಅದರಲ್ಲಿ ಕಾರ್ಬೋಹೈಡ್ರೇಟ್ನ ಅಂಶ ವಿಭಾಗ ಆಗಬೇಕು, ಅದರಲ್ಲಿರ್ತಕ್ಕಂಥ ಫೈಬರ್ನ ಅಂಶ ವಿಭಾಗ ಆಗಿ ದೇಹದ ಅವಯವಗಳಿಗೆ ತಲುಪಬೇಕು. ಅಂದರೆ ಏನು ಬೇಕು? ಪ್ರಾಣ ಬೇಕು. ಪ್ರಾಣ ಬೇಕಂದ್ರೆ ಏನು ಬೇಕು? ಉಸಿರು ಬೇಕು. ಸತ್ ಹೆಣಕ್ಕೆ ಊಟ ಮಾಡಿಸಿದ್ರೆ ಊಟ ಮಾಡ್ತದಾ? ಅದು ಜೀರ್ಣ ಆಗ್ತದಾ? ಇಲ್ಲ. ಎಲ್ಲ ಶರೀರದ ಪ್ರಕ್ರಿಯೆಗಳು ನಡಿಬೇಕು. ಪಚನ ಆಗಬೇಕಂದ್ರೆ ಸಮಾನ ವಾಯು ಬೇಕು. ದೇಹದಲ್ಲಿ ರಕ್ತ ಸಂಚಾರ ಎಲ್ಲ ಕಡೆಗೆ ಆಗಬೇಕಂದ್ರೆ ವ್ಯಾನ ವಾಯು ಬೇಕು. ಹೃದಯದ ಭಾಗ, ಶ್ವಾಸಕೋಶಗಳು ಕರೆಕ್ಟಾಗಿ ಕೆಲಸ ಮಾಡಬೇಕಂದ್ರೆ ಪ್ರಾಣವಾಯು ಬೇಕು. ಮತ್ತು ಮೆದುಳು, ಕಣ್ಣು ಇವೆಲ್ಲ ಶ್ವಾಸಕೋಶದ ಮೇಲಿನ ಎಲ್ಲ ಅವಯವಗಳು ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ ಉದಾನ ವಾಯು ಬೇಕು. ಹಾಗೆಯೇ ನಮ್ಮ ಶರೀರದಿಂದ ಮಲ ವಿಸರ್ಜನೆ ಚೆನ್ನಾಗಾಗಬೇಕು, ಮೂತ್ರ ವಿಸರ್ಜನೆ ಚೆನ್ನಾಗಾಗಬೇಕು, ಬೆವರು ಚೆನ್ನಾಗಿ ಹೋಗಬೇಕು, ಶರೀರ ಸ್ವಚ್ಛವಾಗಿರ್ಬೇಕಂದ್ರೆ ಅಪಾನ ವಾಯು ಬೇಕು. ಈ ವಾಯುಗಳು ಕ್ರಿಯಾಶೀಲವಾಗಿರಬೇಕು ಅಂದರೆ ಪಂಚವಾಯುಗಳು, ಪಂಚಪ್ರಾಣಗಳು, ಉಸಿರು ಬೇಕು. ಆ ಉಸಿರು ಪ್ರಾಣವಾಗಿ ಕನ್ವರ್ಟ್ ಆಗುತ್ತೆ. ಉಸಿರೇ ಪ್ರಾಣ, ವಾಯು ಪ್ರಾಣ.
ಆ ಗಾಳಿ ಪ್ರಾಣವಾಗಿ ಶರೀರದಲ್ಲಿ ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು. ಅದಕ್ಕೆ ಉಸಿರು ಹೇಗಿರಬೇಕು ಅನ್ನೋದಕ್ಕೆ ಈ ನಾಲ್ಕು. ಎಷ್ಟೋ ಜನ ಹಿಮಾಲಯದಲ್ಲಿ ವಾತಾಹಾರಿಗಳಾಗಿದ್ದಾರೆ ಅಂದರೆ ಸಾವಿರಾರು ವರ್ಷದಿಂದ ತಪಸ್ಸು ಮಾಡ್ತಾ ಆ ಆಹಾರ ಇಲ್ಲದೆ ಕುತ್ಕೊಂಡಿದ್ದಾರೆ. ಈಗ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ, ಮಹಾ ಅವತಾರ್ ಬಾಬಾ ಅಂಥೇಳಿ. ಮಹಾ ಅವತಾರ್ ಬಾಬಾ ಸಾವಿರಾರು ವರ್ಷದಿಂದ ಬದುಕಿದ್ದಾರೆ ಅವರು, ಸಾವಿರಾರು ವರ್ಷದಿಂದ. ಹೇಗೆ ಸಾಧ್ಯ ಅದು? ಹೇಗೆ ಸಾಧ್ಯ ಅಂದರೆ ಅದು ಯೋಗದಿಂದ ಸಾಧ್ಯ. ಯೋಗದಲ್ಲಿ ಆ ಒಂದು ಪ್ರಾಣ ಸಿದ್ಧಿಯನ್ನು ಮಾಡ್ಕೊಂಡ್ಬಿಟ್ರೆ ಮನುಷ್ಯನಿಗೆ ಸಾವೇ ಇಲ್ದಂಗೆ ಆಗ್ಬಿಡುತ್ತೆ. ಹಾಗೆ ನಾವು ಚೆನ್ನಾಗಿ ಬದುಕಬೇಕಂತ ಹೇಳಿದ್ರೆ ಏನು ಮಾಡಬೇಕು? 100 ವರ್ಷ ಅಟ್ಲೀಸ್ಟ್, ಅವ್ರ ಥರ ಸಾವಿರಾರು ವರ್ಷ ಬದುಕೋದೇನು ಬೇಡ, 100 ವರ್ಷ ಬದುಕಬೇಕಂದ್ರೆ ಉಸಿರು ಹೇಗಿರಬೇಕು? ಸಹಜವಾಗಿರ್ಬೇಕಂದ್ರೆ ಉಸಿರು ಆಳವಾಗಿರಬೇಕು, ನಿಧಾನವಾಗಿರಬೇಕು, ಶಬ್ದರಹಿತವಾಗಿರಬೇಕು, ಲಯಬದ್ಧವಾಗಿರಬೇಕು. ಉಸಿರು ನಿಧಾನವಾಗಿರ್ಬೇಕಂದ್ರೆ ಒಂದು ನಿಮಿಷಕ್ಕೆ ಎಷ್ಟು ಸಲ ಉಸಿರಾಡಬೇಕು? ಒಂದು ನಿಮಿಷಕ್ಕೆ 12ರಿಂದ 18 ಬಾರಿ ಉಸಿರಾಡಬೇಕು. ಅಂದರೆ 100 ವರ್ಷ. ಯಾರ ಉಸಿರು ವೇಗ ಆಗ್ತದೆ, ನಿಧಾನ ಇರೋದಿಲ್ವೋ ಅವರಿಗೆ ಆಯಸ್ಸು ಕಮ್ಮಿ. ನಾಯಿ ನೋಡಿ ಬೇಗ ಸಾಯ್ತದೆ, ಯಾಕಂದರೆ ಉಸಿರು ಜೋರಾಗಿರ್ತದೆ. ನಾವು 12ರಿಂದ 18 ಬಾರಿ ಉಸಿರಾಡೋದ ಯಾವಾಗ ಆಗ್ತದಂದರೆ ಪ್ರಾಣಾಯಾಮ ಮಾಡಿದಾಗ. ಅಟ್ಲೀಸ್ಟ್ ಮನಸ್ಸು ಪ್ರಸನ್ನವಾಗಿದ್ದರೆ ಉಸಿರು ನಿಧಾನ ಆಗುತ್ತೆ. ನಮಗೇನಂದರೆ ಬರೀ ಟೆನ್ಷನ್ನೇ ಟೆನ್ಷನ್ನು, ಟೆನ್ಷನ್ನೇ ಟೆನ್ಷನ್ನು, ಎದ್ರ ಟೆನ್ಷನ್ನು? ಹಣ. ಕಾಂಚನವೆಂಬ ನಾಯಿಯನ್ನು ನೆಚ್ಚಿ ನಿಮ್ಮನ್ನು ನಾನು ಮರೆತನೆಯ ಅನ್ನೋ ರೀತಿಯಲ್ಲಿ ಅವೆಲ್ಲವುಗಳು ಭೌತಿಕ ವಿಷಯ ವಾಸನೆ ಕಡೆಗೆ ಹೋಗಿ ನಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ತಾ ಇದೆ. ನಾವೆಷ್ಟು ಸಂಪತ್ತು ಗಳಿಸಿದ್ರೇನು, ಬೇಗ ಸತ್ತರೆ ಆ ಸಂಪತ್ತನ್ನು ಅನುಭವಿಸೋರು ಯಾರು? ಅದಕ್ಕೆ 100 ವರ್ಷ ಬದುಕಬೇಕಂದ್ರೆ ನೋಡಿ, ಮೊಸಳೆ ನಿಧಾನ ಉಸಿರಾಡುತ್ತೆ, ಒಂದು ನಿಮಿಷಕ್ಕೆ 5 ಬಾರಿ. ಆಮೆ ಮತ್ತು ಮೊಸಳೆ ಅವು 500 ವರ್ಷಗಳ ಕಾಲ ಬದುಕ್ತವೆ. ನಾಯಿ ಜೋರಾಗಿ ಉಸಿರಾಡೋದ್ರಿಂದ 10-12 ವರ್ಷಕ್ಕೆ ಸಾಯ್ತದೆ. ನಾವು ನಾಯಿ ಥರ ಉಸಿರಾಡಿದ್ರೆ ನಾಯಿ ಥರ ಬೇಗ ಸಾಯ್ತೇವೆ. ಮೊಸಳೆ ಆಮೆ ಥರ ಉಸಿರಾಡಬೇಕಂದ್ರೆ ಪ್ರಾಣಾಯಾಮ ಮಾಡಬೇಕು. ಕಪಾಲಭಾತಿ, ನಾಡಿ ಶುದ್ಧಿ ಅವೆಲ್ಲ ಪ್ರಾಣಾಯಾಮಗಳಿದಾವೆ. ಕಂಪ್ಲೀಟಾಗಿ ಪ್ರಾಣಾಯಾಮ ಒಂದು ಭಸ್ತ್ರಿಕಾ, ಕಪಾಲಭಾತಿ, ನಾಡಿ ಶುದ್ಧಿ, ಆಮೇಲೆ ಉಜ್ಜಾಯಿ ಅಥವಾ ಅನುಲೋಮ ವಿಲೋಮನ ಮಾಡ್ಬೋದು, ನಾಡಿ ಶುದ್ಧಿನೇ ಮಾಡ್ಬೋದು, ಉಜ್ಜಾಯಿ, ಶೀತಲಿ ಶೀತಕಾರಿ, ಭ್ರಾಮರಿ, ಇವನ್ನ ಹೇಗೆ ಮಾಡ್ಬೇಕಂತೇಳಿ ಒಂದು ಎಪಿಸೋಡ್ನಲ್ಲಿ ನಾನು ಹೇಳಿದ್ದೇನೆ. ಅದರ ಲಿಂಕ್ ಬೇಕಂದರೆ ಇದೇ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತಾರೆ, ಅದನ್ನು ನೋಡಿ. ಆ ಒಂದು ಪ್ರಾಣಾಯಾಮಗಳ ಅಭ್ಯಾಸ ನೀವು ಮಾಡೋದ್ರಿಂದ ನಿಮ್ಮಲ್ಲಿ ಆ ಒಂದು ಜೀವಶಕ್ತಿ ಕ್ರಿಯಾಶೀಲವಾಗಿ ಉಸಿರು ನಿಧಾನವಾಗುತ್ತೆ. ಇನ್ನು ಇದಾದಮೇಲೆ ಉಸಿರು ಹೇಗಿರಬೇಕಂದ್ರೆ ನಿಧಾನವಾಗಿರಬೇಕು, ದೀರ್ಘವಾಗಿರಬೇಕು. ನಿಧಾನ ಆದರೆ ದೀರ್ಘ ಆಗೇ ಆಗುತ್ತದು.
ನಿಧಾನ ದೀರ್ಘವಾಗಿರಬೇಕು. ದೀರ್ಘವಾದ ಉಸಿರಾಟದಿಂದ ಏನಾಗುತ್ತೆ ಅಂದರೆ ಶರೀರದಲ್ಲಿ ಜೀವಕೋಶಗಳಿದ್ದಾವೆ. ಶರೀರ ರಚನೆ ಆಗೋದು ಯಾವುದರಿಂದ? ಒಂದೇ ಒಂದು ಝೈಗೋಟಿಂದ, ತಂದೆಯ ಒಂದು ಶುಕ್ರ ತಾಯಿಯ ಅಂಡದಿಂದ ಝೈಗೋಟ್ ಅನ್ನೋ ಒಂದು ಜೀವ ಕಣ ಉತ್ಪತ್ತಿ ಆಗ್ತದೆ. ಅದನ್ನು ಬರೀ ಕಣ್ಣಿಂದ ನೋಡೋಕ್ಕಾಗಲ್ಲ, ಅದು ಸೂಕ್ಷ್ಮ ಕೋಶ ಅದು. ಅದರಿಂದ ಒಂದು ಏನಾಗ್ತದೆ, ಸಣ್ಣ ಸೆಲ್ ಆಗುತ್ತೆ. ಅದೊಂಥರ ಮತ್ತೆ ಸಾಸಿವೆ ಕಾಳು ಗಾತ್ರದಷ್ಟು ಬೆಳವಣಿಗೆ ಆಗಿ, ಕಡಲೆಕಾಳು ಗಾತ್ರದಷ್ಟು ಬೆಳವಣಿಗೆ ಆಗಿ ತಾಯಿ ಗರ್ಭದಲ್ಲಿ ಈ ಒಂದು ಶರೀರದ ವಿಕಾಸ ಆಗುತ್ತೆ. ನೋಡಿ, ಕಾಣದೇ ಇರತಕ್ಕಂಥ ಅಣುವಿನಿಂದ ಈ ಶರೀರ ರಚನೆ ಆಯಿತು. ಆ ಜೀವಕೋಶದಿಂದ ಶರೀರ. ಹಾಗೆ ನಮ್ಮ ಶರೀರದಲ್ಲಿ ಎಲ್ಲ ಆರ್ಗನ್ಸ್ಗಳಿಗೂ ಜೀವಕೋಶಗಳ ಕಾರಣ. ಒಂದೇ ಜೀವಕೋಶದಿಂದ ಈ ಶರೀರ ವಿಕಾಸ ಆಗಿರೋದು. ಇದಕ್ಕೆ ಹೋಲಿಸ್ಟಿಕ್ ಬಾಡಿ ಅಂತ ಕರೀತಾರೆ. ಅಂದರೆ ಹೋಲ್, ಕಣ್ಣು ಬೇರೆ ಅಲ್ಲ, ಕಿವಿ ಬೇರೆ ಅಲ್ಲ. ಅದಕ್ಕೆ ನಾವು ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ eye cells, kidney cell, liver cell ಅಂತೆ. ಆದರೆ ಎಲ್ಲ ಸೆಲ್ಸ್ಗಳು ಕೂಡ ಒಂದು ಲೆಕ್ಕದಲ್ಲಿ ಒಂದೇ. ಅವೆಲ್ಲದಕ್ಕೂ ಸೆಲ್ಸ್ಗಳಿದ್ದಾವೆ, ಸೆಲ್ಸ್ಗಳ ವಿಕಾಸ ಆಗಿದೆ. ಆ ಜೀವಕೋಶಗಳ ವಿಕಾಸವೇ ಶರೀರ. ಆ ಜೀವಕೋಶಗಳಲ್ಲಿ ಜೀವ ಇರಬೇಕು ಚೆನ್ನಾಗಿ. ಆ ಜೀವಕೋಶಗಳ ವಿಕಾಸದಲ್ಲಿ ಶಕ್ತಿ ಕ್ರಿಯಾಶೀಲವಾಗಿರಬೇಕಂದ್ರೆ ನಮ್ಮ ಉಸಿರು ದೀರ್ಘವಾಗಿರಬೇಕು, ದೀರ್ಘವಾಗಿ ಆಳವಾಗಿರಬೇಕು. ತಿಳಿತಾ? ದೀರ್ಘವಾಗಿ ಆಳವಾಗಿರಬೇಕು. ಉಸಿರು ನಿಧಾನವಾಗಿರಬೇಕು, ಉಸಿರು ದೀರ್ಘವಾಗಿರಬೇಕು, ಉಸಿರು ಆಳವಾಗಿರಬೇಕು. ಅಂದರೆ ಏನಾಗುತ್ತೆ, ಜೀವಕೋಶಗಳಲ್ಲಿ ಶಕ್ತಿ ವಿಕಾಸ ಆಗುತ್ತೆ. ಯಾರ ಜೀವಕೋಶದಲ್ಲಿ ಶಕ್ತಿ ವಿಕಾಸ ಆಗುತ್ತೆ ಅವನಿಗೆ ಆಯಸ್ಸು ಹೆಚ್ಚಿಗೆ ಆಗೇ ಆಗುತ್ತೆ. ಈಗ ನೋಡಿ, ಬ್ಯಾಟ್ರಿ ಫುಲ್ ಚಾರ್ಜ್ ಆಗಿದ್ದರೆ ಚೆನ್ನಾಗಿ ಅದನ್ನು ಬಳಸ್ಬೋದು. ಅರ್ಧಂಬರ್ಧ ಚಾರ್ಜ್ ಆದರೆ ಏನಾಗ್ತದೆ, ಸ್ವಿಚ್ ಆಫ್ ಆಗುತ್ತೆ ಬೇಗ. ಅದಕ್ಕೆ ಸಂಪೂರ್ಣವಾಗಿ ದೇಹ ಚಾರ್ಜ್ ಆಗಬೇಕು, ಮೆದುಳು ಚಾರ್ಜ್ ಆಗಬೇಕು. ದೇಹದಲ್ಲಿರ್ತಕ್ಕಂಥ ಎಲ್ಲ ಫಂಕ್ಷನ್ಸ್ಗಳು, ನ್ಯೂರಾಲಜಿಕಲ್ ಫಂಕ್ಷನ್ಸ್ಗಳು, ಮಸ್ಕ್ಯುಲರ್ ಫಂಕ್ಷನ್ಸ್ಗಳು, ಆಮೇಲೆ ಸ್ಕೆಲಿಟಲ್ ಫಂಕ್ಷನ್ಸ್ಗಳು, ಕಾರ್ಡಿಯಾಕ್ ಫಂಕ್ಷನ್ಸ್ಗಳು, ರೇನಾಲ್ ಫಂಕ್ಷನ್ಸ್ಗಳು. ರೇನಾಲ್ ಫಂಕ್ಷನ್ ಅಂದರೆ ಕಿಡ್ನಿದು, ಕಾರ್ಡಿಯಾಕ್ ಫಂಕ್ಷನ್ ಅಂದರೆ ಹೃದಯದ್ದು, ಆಮೇಲೆ ಬ್ರೈನ್ ಫಂಕ್ಷನ್ಸ್ಗಳು, ಆಮೇಲೆ ಡೈಜೆಸ್ಟಿವ್ ಫಂಕ್ಷನ್ಸ್ಗಳು, ಇವೆಲ್ಲ ಫಂಕ್ಷನ್ಸ್ಗಳಿದ್ದಾವಲ್ಲ, ಈ ಫಂಕ್ಷನ್ಸ್ಗಳು, ಡೈಜೆಸ್ಟಿವ್ ಸಿಸ್ಟಮಿನ ಫಂಕ್ಷನ್ಸ್ಗಳು ಚೆನ್ನಾಗಿದ್ದರೆ ಇಡೀ ದೇಹದಲ್ಲಿ ಚುರುಕಿರ್ತದೆ. ಅವೆಲ್ಲ ಚೆನ್ನಾಗಿರ್ಬೇಕಂದ್ರೆ ನಮ್ಮ ವಾಯು ಏನಾಗಿರ್ಬೇಕಂದ್ರೆ ಕ್ರಿಯಾಶೀಲವಾಗಿರ್ಬೇಕು. ದೀರ್ಘವಾಗಿ, ಆಳವಾಗಿ, ನಿಧಾನವಾಗಿ ಉಸಿರಾಡಿದ್ರೆ ಏನಾಗುತ್ತೆ ಅಂತೇಳಿದ್ರೆ ನಮ್ಮಲ್ಲಿ ಈ ಫಂಕ್ಷನ್ಸ್ಗಳೆಲ್ಲ ಕೆಲಸ ಮಾಡ್ತವೆ ಚೆನ್ನಾಗಿ. ಈ ಫಂಕ್ಷನ್ಸ್ಗಳೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ರೆ, ಪ್ಯಾಂಕ್ರಿಯಾಸ್ ಚೆನ್ನಾಗಿ ಕೆಲಸ ಮಾಡಿದ್ರೆ ಡಯಾಬಿಟೀಸೇ ಬರಲ್ಲ. ಲಿವರ್ ಚೆನ್ನಾಗಿ ಕೆಲಸ ಮಾಡಿದ್ರೆ ಒಬೆಸಿಟಿ, ಬೊಜ್ಜೆ ಬರೋದಿಲ್ಲ. ಲಿವರ್ 500 ಫಂಕ್ಷನ್ಸನ್ನು ಮಾಡ್ತವೆ, 500 ಫಂಕ್ಷನ್ಸ್ ಲಿವರ್. ಕಿಡ್ನಿ ಸರಿಯಾಗಿ ಕೆಲಸ ಮಾಡಿದ್ರೆ ಕಿಡ್ನಿ ಫೇಲ್ ಆಗೋದೇ ಇಲ್ಲ. Creatinine, uric acid, blood urea ಜಾಸ್ತಿ ಆಗಲ್ಲ. ಲಿವರ್ ಚೆನ್ನಾಗಿದ್ದರೆ bilirubin, SGOT, SGPT, GGT ಇವೆಲ್ಲ ಸಮಸ್ಯೆಗಳು ಬರೋದೇ ಇಲ್ಲ. Lipid profile, liver profile ಎಲ್ಲ ಚೆನ್ನಾಗಿರ್ತದೆ. ಹೃದಯ ಚೆನ್ನಾಗಿ ಫಂಕ್ಷನ್ಸ್ ಮಾಡಿದ್ರೆ ಹಾರ್ಟ್ನಲ್ಲಿ coronary artery blockage, tachycardia, bradycardia, congenital heart diseases, ಬರೋದೇ ಇಲ್ಲ. ಇವೆಲ್ಲ ಆರ್ಗನ್ಸ್ಗಳಿಗೆ ಇನ್ವ್ಯಾಲೆಂಟ್ರಿ ಆರ್ಗನ್ಸ್ ಅಂತಾರೆ. ಇವು ಚೆನ್ನಾಗಿ ಕೆಲಸ ಮಾಡ್ಬೇಕಾದ್ರೆ ಉಸಿರು ನಿಧಾನವಾಗಿ, ದೀರ್ಘವಾಗಿ, ಆಳವಾಗಿ ಇರಬೇಕು, ಲಯಬದ್ಧವಾಗಿರಬೇಕು. ಕೊನೆಗೆ ಲಯಬದ್ಧತೆ. ಲಯಬದ್ಧತೆಯನ್ನು ಮಾಡುವುದೇ ಪ್ರಾಣಾಯಾಮದ ಉದ್ದೇಶ. ಪ್ರಾಣಾಯಾಮ ಮಾಡಿದ್ರೆ ಏನಾಗುತ್ತೆ? ನಾಡಿ ಶುದ್ಧಿ ಅಥವಾ ಅನುಲೋಮ ವಿಲೋಮ, ಕಪಾಲಭಾತಿ, ಭ್ರಾಮರಿ, ಇವನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ? ಉಜ್ಜಾಯಿ ಉಸಿರು ಲಯಬದ್ಧವಾಗ್ತದೆ, ಟ್ಯೂನ್ ಆಗ್ತದೆ. ಅಲ್ಲೇನಾಗ್ತದೆ? ಒಂದೇ ಒಂದು ಕ್ರಮದಲ್ಲಿ ತೆಗೆದುಕೊಂಡು ಬಿಡ್ತಾ ಇರ್ತೇವೆ. ಅದರಿಂದ ಪ್ರಾಣಾಯಾಮ ಮಾಡೋದೇ ಉಸಿರಿಗೆ ಲಯ ಬರಲಿಕ್ಕೆ. ಉಸಿರು ಯಾವಾಗ ಲಯ ಆಗುತ್ತೆ ಆವಾಗ ಜೀವನ ಏನಾಗುತ್ತೆ ಅಂತ ಹೇಳಿದ್ರೆ ಭಾಳ ಒಳ್ಳೆಯ ಆರೋಗ್ಯವಂತವಾದ ಸಶಕ್ತವಾಗಿರ್ತಕ್ಕಂಥ ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ಅದಕ್ಕೆ ಈ ಜೀವನದಲ್ಲಿ ಚೆನ್ನಾಗಿರಬೇಕಂದ್ರೆ ಈ 4 ಥಿಂಗ್ಸ್. ಉಸಿರು ಶಬ್ದರಹಿತವಾಗಿರಬೇಕು, ಶಬ್ದರಹಿತವಾಗಿರಬೇಕು. ಉಸಿರಿನಲ್ಲಿ ನೋಡಿ, ಕೆಲವು ಜನ ಅಸ್ತಮಾ ಬಂದಿರ್ತದೆ ಕೆಲವು ಜನರಿಗೆ. ಅಲ್ಲೇನಾಗ್ತದೆ? ಉಸಿರು ಸ್ವೈ ಸ್ವೈ ಅಂತ ಶಬ್ದ ಬರ್ತಿರ್ತದೆ. ಉಸಿರಿನಲ್ಲಿ ಶಬ್ದ ಇದೆ ಬರ್ತಾ ಇದೆ ಅಂದರೆ ಶ್ವಾಸಕೋಶ ಬ್ಲಾಕ್ ಆಗಿದೆ ಅಂತ ಅರ್ಥ. ಉಸಿರಿನಲ್ಲಿ ಶಬ್ದ, ರಾತ್ರಿ ಮಲಗದಾಗೆಲ್ಲ ಉಸಿರು ಹೆಂಗೆ ಶಬ್ದ ಮಾಡ್ತಿರ್ತಾರೆ ಕೆಲವು ಜನ, ಗೊರಕೆ ಶಬ್ದ, ಅದು ಉಸಿರಿನ ಶಬ್ದನೇ. ಅದು ಹೊಟ್ಟೆ ಮುಂದೆ ಬಂದಿದೆ, ಹೊಟ್ಟೆ ಮುಂದೆ ಬಂದರೆ ಮಾತ್ರ ಜಾಸ್ತಿ ಗೊರಕೆ ಬರೋದು. ಹೊಟ್ಟೆ ಎದೆಕ್ಕಿಂತ ಒಳಗಿರಬೇಕು, ಹೊಟ್ಟೆ ಎದೆಯಿಂದ ಮುಂದೆ ಬರಬಾರ್ದು. ಮುಂದೆ ಬಂದಿದೆ ಅಂದರೆ ಹೃದಯಕ್ಕೆ ಒತ್ತಡ ಆಗ್ತದೆ, ಲಂಗ್ಸಿಗೆ ಒತ್ತಡ ಆಗುತ್ತೆ, ಅದಕ್ಕೆ ಗೊರಕೆ ಶಬ್ದ ಬರುತ್ತೆ. ಶಬ್ದರಹಿತವಾದ ಉಸಿರಿನಿಂದ ನಮ್ಮ ಒಳಗಡೆ ಏನಾಗ್ತದೆ ಅಂತ ಹೇಳಿದ್ರೆ ಶಕ್ತಿ ಸಂಚಾರ ಆಗ್ತದೆ. ಉಸಿರಿನಲ್ಲಿ ಶಬ್ದ ಇದೆ ಅಂದರೆ ಶ್ವಾಸಕೋಶಕ್ಕೆ, ಹೃದಯಕ್ಕೆ, ನರಮಂಡಲಕ್ಕೆ, ಮೆದುಳಿಗೆ, ಕಿಡ್ನಿಗೆ, ಲಿವರ್ಗೆ ತೊಂದರೆ ಆಗ್ತದೆ. ಯಾಕಂದರೆ ಶಬ್ದಯುತವಾಗಿರ್ತಕ್ಕಂಥ ಉಸಿರು ಅದು ಅನಾರೋಗ್ಯದ ಸಂಕೇತ, ಅದು ಆರೋಗ್ಯದ ಸಂಕೇತ ಅಲ್ಲ. ಅದಕ್ಕೆ ಉಸಿರು ಹೇಗಿರಬೇಕು? ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ. ಉಸಿರೇ ಪುಷ್ಪವಾಗಬೇಕು, ಆತ್ಮಕ್ಕೆ ಪುಷ್ಪದ ಒಂದು ಪೂಜೆ ಆಗಬೇಕು. ಉಸಿರಿನ ಪುಷ್ಪ, ಉಸಿರೇ ಪುಷ್ಪ, ಆತ್ಮವೇ, ಆತ್ಮದೊಳಗಿರುವ ಶಕ್ತಿಯೇ ಪರಮಾತ್ಮನ ಶಕ್ತಿ. ಅದು ಜೀವಾತ್ಮನೊಳಗೆ ಪರಮಾತ್ಮನಿದ್ದಾನೆ, ಅವನ ಒಂದು ಅಂಶವೇ ನಾವಾಗಿದ್ದೇವೆ. ಅದಕ್ಕೆ ದೇಹ ಸ್ವಚ್ಛವಾಗಿರ್ಬೇಕು. ಉಸಿರು ಹೋದ್ಮೇಲೆ ಏನಾಗುತ್ತೆ? ಈ ದೇಹಕ್ಕೆ ಬೆಲೆ ಇದೆಯಾ? ಉಸಿರು ಹೋದ್ಮೇಲೆ ಒಂದು ಕಿತ್ತೋಗಿರೋ ಚಪ್ಪಲಿ ಬೇಕಾದ್ರೆ ನಮ್ಮನೇಲಿ ಇಟ್ಕೊತಾರೆ, ಉಸಿರು ಹೋಗಿರುವ ಶರೀರವನ್ನು ಯಾರು ಇಟ್ಕೊಳ್ತಾರ? ಉಸಿರು ಹೋದ್ಮೇಲೆ ಹೆಣ ಅಂತಾರೆ, ಡೆಡ್ ಬಾಡಿ ಅಂತಾರೆ. ಉಸಿರು ಹೋದ್ಮೇಲೆ ಈ ಶರೀರಕ್ಕೆ ಬೆಲೆ ಇರೋದಿಲ್ಲ, ನಮ್ಮ ಹೆಸರು ಹೋಗ್ಬಿಡ್ತದೆ ಉಸಿರು ಹೋದ್ಮೇಲೆ. ಅದಕ್ಕೆ ಉಸಿರು ನಿಧಾನವಾಗಿರಬೇಕು, ಆಳವಾಗಿರಬೇಕು, ಶಬ್ದರಹಿತವಾಗಿರಬೇಕು, ಲಯಬದ್ಧವಾಗಿರಬೇಕು. ಈ 4 ಸ್ಥಿತಿಗಳು ಉಸಿರಿನಲ್ಲಿದ್ದರೆ ನಾವು 100 ವರ್ಷ ಬದುಕುವುದು ಪಕ್ಕಾ. ಈಗೇನಾಗಿದೆ, 60 ವರ್ಷಕ್ಕೆ ನಮ್ಮ ಜೀವನ ಸುಕ್ಕಾಗ್ತಾ ಇದೆ. 100 ವರ್ಷ ಹಣ್ಣಣ್ಣಾಗಿ ಬದುಕ್ತಾ ಇಲ್ಲ ಯಾರು.
100 ವರ್ಷ ಗಿಟಕ್ಕಾಗಿ ಬದುಕ್ತಿದ್ರು. ಗಿಟಕ್ ಈ ಕಬ್ಬಿನ ಇದಂದರೆ ತೆಂಗಿನಕಾಯಿ ಒಳಗಡೆ ಗಿಟಕ್ ಇರ್ತದೆ ನೋಡ್ರಿ, ಗಿಟಕ್ ಕೊಬ್ಬರಿ ಅಂತಾರೆ ಅದಕ್ಕೆ, ಹಂಗಿರ್ತಿದ್ರು ಹಿಂದೆ 100 ವರ್ಷದವರೆಗೂ. ಅದು ಕೊನೆಯವರೆಗೂ ಗಟ್ಟಿಯಾಗೇ ಇರ್ತಿದ್ರು, ಗಿಟಕ್ಕಾಗಿರ್ತಿದ್ರು. ಈಗ ಅರ್ಧಕ್ಕೆ ಗೊಟಕ್ ಅನ್ನೋರ ಸಂಖ್ಯೆ ಜಾಸ್ತಿ ಆಗಿದೆ. ಯಾಕಂದರೆ ಯಾವಾಗ ಸಿಟ್ಟು, ಕೋಪ ಮನಸ್ಸಿನಲ್ಲಿ ಬೇರೆಯವ್ರಿಗೆ ಏನು ಕೆಟ್ಟದ್ದು ಮಾಡ್ಬೇಕಂತ ಅಂದ್ಕೊಳ್ತೇವಲ್ಲ, ಅವಾಗೇನಾಗುತ್ತೆ, ಉಸಿರು ವೇಗ ಆಗುತ್ತೆ, ಉಸಿರು ಶಬ್ದ ಆಗುತ್ತೆ. ಸಿಟ್ಟು ಬಂದಾಗ ನೋಡಿ ಹಿಂಗೆ ಉಸಿರಾಡ್ತಿರ್ತೇವೆ, ಸಿಟ್ಟು ಕೋಪ ಬಂದಾಗ ನಾನು ನೋಡಿ ನೀನು ಅಂತಿರ್ತೇವೆ, ಅದು ಒಳಗಡೆ ನಿಮ್ಮನ್ನು ನೋಡ್ತಾ ಇರ್ತದೆ. ನಾನೇನಂತ ನಿನ್ಗೆ ಗೊತ್ತಿಲ್ಲ ಅಂತ ಸಿಟ್ಟು ಮಾಡ್ಕೊಳ್ತಿರ್ತೇವೆ, ನೀವೇನಂತ ನಿಮಗೆ ಗೊತ್ತಿಲ್ಲ, ಅವನಿಗೆ ಹೆಂಗೆ ಗೊತ್ತಾಗ್ತದೆ? ನಾನು ಭಾಳ ಸುಮಾರಿದ್ದೀನಿ ಮನುಷ್ಯ ಅಂತ ನಮ್ಮನ್ನು ನಾವೇ ಸುಮಾರು ಮಾಡಿಕೊಂಡ್ರೆ ಜೀವನದಲ್ಲಿ ಆರೋಗ್ಯವಾಗಿ ಬದುಕಲಿಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಅದಕ್ಕೆ ಸಿಟ್ಟು ನಮ್ಮ ಆರೋಗ್ಯವನ್ನು ಕೆಡಿಸುತ್ತೆ, ಉಸಿರನ್ನು ಜೋರು ಮಾಡ್ತದೆ, ಉಸಿರನ್ನ ಲಯಕ್ಕೆ ಹಾಳು ಮಾಡ್ತದೆ. ಅದಕ್ಕೆ ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದೊಳಗಿನ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಿನ ಬೆಂಕಿ ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮ ದೇವ. ಅದಕ್ಕೆ ಉಸಿರು ಸ್ವಚ್ಛವಾಗಿರಬೇಕು, ಆಳವಾಗಿರಬೇಕಂದ್ರೆ ಸಿಟ್ಟು ಮಾಡ್ಕೊಳ್ಬಾರ್ದು, ಟೆನ್ಷನ್ ಮಾಡ್ಕೊಳ್ಬಾರ್ದು. ಸಿದ್ದೇಶ್ವರ ಅಪ್ಪಾಜಿಯವರು ಒಂದು ಪ್ರವಚನದಲ್ಲಿ ಹೇಳಿದ್ರು, ಬದುಕೋದೇ ನಿಜ ಆದರೆ ತಾಪ ಮಾಡ್ಕೊಂಡು ಯಾಕೆ ಬದುಕ್ತೀರಿ ಅಂತ ಹೇಳ್ತಾರೆ ಅವರು. ಯಾಕೆ ಬದುಕೋದು ತಾಪ ಮಾಡಿಕೊಂಡು? ಸಣ್ಣ ಗುಡಿಸಲಲ್ಲಿದ್ದರೂ ನೆಮ್ಮದಿಯಿಂದ ಬದುಕಬೇಕು, ಗಂಜಿ ಕುಡಿದ್ರೂ ಕೂಡ ನೆಮ್ಮದಿಯಿಂದ ಇರಬೇಕು, ಟೆನ್ಷನ್ ಮಾಡ್ಕೊಳ್ಬಾರ್ದು. ಹಿಂದೆ ಏನೂ ಇರ್ತಿರ್ಲಿಲ್ಲ, ನಾವು ಚಿಕ್ಕ ವಯಸ್ಸಿನಲ್ಲಿ ಅನ್ನಕ್ಕೆ ಸಾಂಬಾರು ಇರ್ತಿರ್ಲಿಲ್ಲ, ಖಾರ ಹಾಕೊಂಡು ಒಂಚೂರು ಎಣ್ಣೆ ಹಾಕೊಂಡು ತಿಂತಿದ್ವಿ, ಎಷ್ಟು ಆರೋಗ್ಯ ಇರ್ತಿತ್ತು. ರೊಟ್ಟಿಗೆ ಪಲ್ಯ ಇರ್ತಿರ್ಲಿಲ್ಲ, ಒಣ ರೊಟ್ಟಿ ತಿಂತಿದ್ದು ಒಂಚೂರು ಖಾರ ನೀರು ಹಾಕ್ಕೊಂಡು, ಯಾವ ಕೊರತೆನೂ ಇರಲಿಲ್ಲ. ಈಗ ಏನು ಡ್ರೈ ಫ್ರೂಟ್ಸು, ಏನು ಹಣ್ಣು ತಿಂತಾರೆ ಜನ, ಏನು ತಿಂತಾರೆ, ಆದರೂ ವಿಟಮಿನ್ ಕೊರತೆ, ಪ್ರೋಟೀನ್ ಕೊರತೆ. ಯಾಕೆ? ಮನಸ್ಸು ತಣ್ಣಗಿಲ್ಲ. ಮನಸ್ಸು ತಣ್ಣಗಿದ್ರೆ ಉಸಿರು ನಿಧಾನವಾಗಿರ್ತದೆ, ಆಳವಾಗಿರ್ತದೆ, ಶಬ್ದರಹಿತವಾಗಿರ್ತದೆ, ಲಯಬದ್ಧವಾಗಿರ್ತದೆ. ಅದಿತ್ತು ಅಂದರೆ ಸಹಜ ಪ್ರಾಣಾಯಾಮ ಆಗ್ತದೆ, ಆರೋಗ್ಯನೂ ಇರ್ತದೆ, ಏನೇ ತಿಂದರೂ ಚೆನ್ನಾಗಿ ಜೀರ್ಣ ಆಗುತ್ತೆ, ಜೀರ್ಣ ಆದರೆ ಚೆನ್ನಾಗಿರ್ತದೆ, ದೋಷಗಳು ಸಮತೋಲನವಾಗಿರ್ತವೆ, ಧಾತುಗಳು ಕ್ರಿಯಾಶೀಲವಾಗಿರ್ತವೆ, ಆರೋಗ್ಯ ಚೆನ್ನಾಗಿರ್ತದೆ. ಅದಕ್ಕೆ ಶಾಂತಿ ನೆಮ್ಮದಿ ಇದ್ದರೆ ಉಸಿರು ಕ್ರಿಯಾಶೀಲವಾಗಿರ್ತದೆ. ಆ ಶಾಂತಿ ನೆಮ್ಮದಿಗಾಗಿ ನಾವು ಯೋಗ, ಧ್ಯಾನ, ಪ್ರಾಣಾಯಾಮ ಅಭ್ಯಾಸ ಮಾಡಬೇಕು. ಒಳ್ಳೆಯದನ್ನು ಸ್ಪರ್ಶಿಸಬೇಕು, ಒಳ್ಳೆಯದನ್ನು ಮುಟ್ಟಬೇಕು, ಒಳ್ಳೆಯದನ್ನು ನೋಡಬೇಕು, ಒಳ್ಳೆಯದನ್ನು ಕೇಳಬೇಕು, ಒಳ್ಳೆಯದನ್ನು ಮಾತಾಡಬೇಕು, ಒಳ್ಳೆಯದನ್ನು ಮೂಸಿಸ್ಬೇಕು, ಪಂಚೇಂದ್ರಿಯಗಳಿಂದ ಒಳ್ಳೆಯದನ್ನು ಕೇಳಬೇಕು. ಇವೆಲ್ಲವುಗಳನ್ನು ಕೂಡ ಪ್ರಸಾದವಾಗಿಸ್ಕೊಳ್ಬೇಕು. ಇದೇ ಯೋಗ. ಅದಕ್ಕೆ ನಾವು ಸಹಜ ಜೀವನ ಯೋಗ ಅಂತೇಳಿ 5 ದಿವಸ ಶಿಬಿರ ಮಾಡ್ತೇವೆ. ಅಲ್ಲಿ ಸಹಜವಾಗಿ ಆರೋಗ್ಯವಾಗಿ ಬದುಕಬೇಕಂದ್ರೆ, 100 ವರ್ಷ ಚೆನ್ನಾಗಿರ್ಬೇಕಂದ್ರೆ ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು, ಆಹಾರ ಹೇಗಿರಬೇಕು, ಆಹಾರ, ವಿಹಾರ, ವಿಚಾರ, ವ್ಯವಹಾರ, ಇವು 4 ಶುದ್ಧವಾದರೆ ಮನುಷ್ಯನ ಜೀವನ ಶಕ್ತಿಯುತವಾಗಿ 100 ವರ್ಷ ಇರ್ತದೆ, ಗಟ್ಟಿಯಾಗಿರ್ತದೆ. ಅದಕ್ಕೆ ಹಿಂದಿನ ಜನ ಎಷ್ಟೇ 80-79 ವರ್ಷ ಆದರೂ ಭಾರ ಎತ್ತಾರೆ, ಈಗ ಒಂದು ಚಂಬು ಎತ್ತಕ್ಕಾಗ್ತಾ ಇಲ್ಲ ನಮಗೆ.
ಅದಕ್ಕೆ 100 ವರ್ಷ ಚೆನ್ನಾಗಿ ನೆಮ್ಮದಿಯಿಂದ ಬದುಕಬೇಕಾ, ಕುಟುಂಬದಲ್ಲಿ ಕಲಹಗಳಾಗದೆ ಕುಟುಂಬ ಸಾಮರಸ್ಯದಿಂದ ಇರಬೇಕು, ಒಲವೇ ಜೀವನ ಸಾಕ್ಷಾತ್ಕಾರವಾಗಬೇಕು. ಹಾಗಾಗಬೇಕಂದ್ರೆ ನಾವೇನು ಮಾಡಬೇಕು? ಈ ಶಿಬಿರಕ್ಕೆ ಭಾಗವಹಿಸಿ ನೀವು. ಅಲ್ಲಿ ನಾವು ನಿಮಗೆ ಜೀವನ ಅಂದರೆ ಏನು ಅನ್ನೋದನ್ನು ಹೇಳೋ ಪ್ರಯತ್ನ ಮಾಡ್ತೇವೆ, ನಿಮ್ಮಿಂದನೂ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೇವೆ. ಅದು ಅನುಭವದ ಸಂದರ್ಶನ ಶಿಬಿರ. ಅದಕ್ಕೆ ತಾವು ಭಾಗವಹಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.